Hi friends, welcome back to my channel. ನೀವು ಇವಾಗ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿನ ಪಡ್ಕೋತಾ ಇದ್ದೀರಾ ಅಂತಂದರೆ, ಇನ್ನು ಮುಂದೆ ನೀವು ಮಹಾಲಕ್ಷ್ಮಿ ಯೋಜನೆಯ ಎಂಟೂವರೆ ಸಾವಿರ ರೂಪಾಯಿನ ಪಡ್ಕೋಬೇಕು ಅಂತಂದರೆ ನೀವು ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಬೇಕು. ಹಾಗಾದರೆ ಮಹಾಲಕ್ಷ್ಮಿ ಯೋಜನೆದು ಏನಾದರೂ ಅರ್ಜಿ ಓಪನ್ ಆಗಿದೆಯಾ? ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಮಾತ್ರನೇ ಹಣ ಬರುತ್ತಾ? ನಾವು ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಿದ್ದೀವಲ್ಲ, ಅದೇ ಖಾತೆಗೆ ಏನಾದರೂ ಬರುತ್ತಾ? ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣನ ಯಾರೆಲ್ಲ ಪಡ್ಕೋತಾ ಇದ್ದರೆ, ಇನ್ನು ಮುಂದೆ ನೀವು ಎಂಟೂವರೆ ಸಾವಿರ ರೂಪಾಯಿನ ಪಡ್ಕೋಬೇಕು ಅಂತಂದರೆ ನೀವು ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಬೇಕಂತೇಳಿ ಇದೊಂದು ಗಾಳಿ ಸುದ್ದಿ ಹಬ್ಬಿದೆ. ಇಲ್ಲಿ ಏನಾಗಿದೆ ಅಂತಂದರೆ, Rahul gandhi ಅವರು ಒಂದು ಸ್ಟೇಜ್ ಮೇಲೆ ಹೇಳಿದ್ದಾರೆ, ನಮ್ಮ ಸರ್ಕಾರನೇ ಬರುತ್ತೆ ಅಂತ ನಮಗೆ ಹೋಪ್ಸಿದೆ. ಸೊ ಹಾಗಾಗಿ ನಾವು ಮೊದಲು ಎಲೆಕ್ಷನ್ಗೂ ಮೊದಲು ಏನು ಅನೌನ್ಸ್ ಮಾಡಿದ್ವಿ ಅಂದರೆ, ಪ್ರತಿ ಮನೆಯ ಗೃಹಲಕ್ಷ್ಮಿಯರಿಗೆ ಒಂದು ಲಕ್ಷ ಉಚಿತವಾಗಿ ಏನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ತಿಂಗಳಿಗೆ ಡಿವೈಡ್ ಮಾಡ್ಕೊಂಡು ನಾವು ಪ್ರತಿ ತಿಂಗಳು ಎಂಟೂವರೆ ಸಾವಿರ ಸಮಥಿಂಗ್ನ ಹಣನ ಹಾಕ್ತೀವಿ. ಜೂನ್ ಐದನೇ ತಾರೀಕಿಗೆ ನಾವು ಎಲ್ಲ ಖಾತೆಗೆ ಜಮಾ ಮಾಡ್ತೀವಿ. ನೀವು ಅದಕ್ಕೆ ಏನು ಮಾಡಬೇಕಂದ್ರೆ, ನೀವು ಪೋಸ್ಟ್ ಆಫೀಸಲ್ಲಿ ಒಂದು ಖಾತೆನ ತೆರಿಬೇಕು ಅಂತ ಒಂದು ಸ್ಟೇಜ್ ಮೇಲೆ ಹೇಳ್ಬಿಟ್ಟಿದ್ದಾರೆ. ಆ ಒಂದು ಗಾಳಿ ಸುದ್ದಿ ಎಲ್ಲರಿಗೂ ಹಬ್ಬಿ ಜನ ಎಲ್ಲ ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ಓ ಈಗ ಅಕೌಂಟ್ ಓಪನ್ ಮಾಡಿಸಿದ್ರೆ ಮಾತ್ರನೇ ಬರುತ್ತೆ, ಹಾಗಾದರೆ ನಾವು ಓಪನ್ ಮಾಡಿಸ್ಬೇಕು, ಗೃಹಲಕ್ಷ್ಮಿ ಹಣನೇ ಬೇರೆ ಅಕೌಂಟಿಗೆ ಬರುತ್ತೆ, ಈಗ ನಾವು ಎಂಟೂವರೆ ಸಾವಿರ ರೂಪಾಯಿ ಪಡಿಬೇಕು ಅಂತಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಲೇಬೇಕಂಥೇಳಿ ಜನ ಈ ರೀತಿಯಾಗಿ ತಿಳ್ಕೊಂಡು ಎಲ್ಲ ಕೂಡ ಪೋಸ್ಟ್ ಆಫೀಸಲ್ಲಿ ಹೋಗಿ ಕ್ಯೂ ನಿಲ್ತಾ ಇದ್ದಾರಂತೆ. ನೀವು ನಿನ್ನೆ ನ್ಯೂಸ್ ಚಾನಲ್ ನೋಡಿದರೆ ಗೊತ್ತಾಗಿರುತ್ತೆ, ತುಂಬ ಅಂದರೆ ತುಂಬ ಜನ ಎಲ್ಲರೂ ಕೂಡ ಹೋಗಿ ಪೋಸ್ಟ್ ಆಫೀಸಲ್ಲಿ ಬೆಳಗ್ಗೆ ನಾಲ್ಕೂವರೆಗೆ ಹೋಗಿ ಕ್ಯೂ ಅಲ್ಲಿ ನಿಂತು ಅಕೌಂಟನ್ನು ಓಪನ್ ಮಾಡಿಸ್ತಾ ಇದ್ದಾರಂತೆ. ನೀವಿಲ್ಲಿ ಒಂದು ತಿಳ್ಕೊಳ್ಳಿ, ಇಲ್ಲಿ ಯಾವುದೇ ರೀತಿ ಮಹಾಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಆಗಲಿ ಅಥವಾ ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ತೆರಿಬೇಕಾಗಲಿ ಅಂತೇಳಿ ಗೌರ್ಮೆಂಟಿಂದ ಅಫಿಷಿಯಲಾಗಿ ಯಾವುದೇ ರೀತಿ ಅನೌನ್ಸ್ ಆಗಿಲ್ಲ. ಸೊ ಯಾರೂ ಕೂಡ ಹೋಗಿ ಕ್ಯೂ ನಿಲ್ಲೋದು, ಅಕೌಂಟ್ ಓಪನ್ ಮಾಡಿಸ್ಬೇಕು ಅಂತ ಈ ರೀತಿಯಾಗಿ ಮಾಡಬೇಡಿ. ಆ ರೀತಿ ಏನಾದರೂ ಬಂತಂದರೆ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ತಿಳಿಸ್ಕೊಡ್ತಾರೆ, ನಾವು ಕೂಡ ತಿಳಿಸ್ಕೊಡ್ತೀವಿ. ಇಲ್ಲಿ ಯಾವುದೇ ರೀತಿ ಮಹಾಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಇನ್ನೂ ಕೂಡ ಓಪನ್ ಆಗಿಲ್ಲ. ಇಲ್ಲಿ ಒಂದು ತಿಳ್ಕೊಳ್ಳಿ, congress ಅಧಿಕಾರಕ್ಕೆ ಬಂದರೆ ಮಾತ್ರನೇ ಈ ಯೋಜನೆ ಜಾರಿಗೆ ಬರೋದು, congress ಬರಲಿಲ್ಲ ಅಂತಂದರೆ ಬರೋದಿಲ್ಲ. ಸೊ ಹಾಗಾಗಿ ಯಾರು ಕೂಡ ಈ ರೀತಿ ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಈ ರೀತಿ ಏನಾರ congress ಏನಾದರೂ ಬಂತು ಅಂದರೆ ಖಂಡಿತವಾಗ್ಲೂ ಆ ಯೋಜನೆನ ಜಾರಿಗೆ ತರ್ತಾರೆ. ಇವಾಗ ಇಲ್ಲಿ ನೋಡಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಅನೌನ್ಸ್ ಮಾಡಿ congress ಸರ್ಕಾರ ಬ ಬಂದು ಎರಡು ತಿಂಗಳಾದಮೇಲೆ ಹಣನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇಲ್ಲೂ ಕೂಡ ಅದೇ ರೀತಿಯಾದಂಥ ಪ್ರೋಸೆಸ್ ಇರುತ್ತೆ. ಆಮೇಲೆ ಕೆಲವೊಂದೊಂದು ಕಂಡೀಷನ್ಸ್ಗಳು ಇರುತ್ತೆ, ಅದೆಲ್ಲ ಫಾಲೋ ಮಾಡಬೇಕು, ಟೂ ಮಂತ್ಸ್ ವೆಯ್ಟ್ ಮಾಡಬೇಕು, ಆಮೇಲೆ ನಿಮಗೆ ಅಮೌಂಟ್ ಬರುತ್ತೆ. ಇಲ್ಲೇನೋ ಒಂದು ಸಭೆಯಲ್ಲಿ ಹೇಳಿದ್ದಾರೆ ಐದನೇ ತಾರೀಕಿಗೆ ಹಾಕ್ತೀವಿ ಅಂತ, ಬಟ್ ಹಾಕೋದಕ್ಕಾಗಲ್ಲ, ಯಾಕಂದರೆ ಅದಕ್ಕೆ ಅಪ್ಲಿಕೇಶನ್ ಹಾಕೋ ಪ್ರೋಸೆಸ್ ಇರುತ್ತೆ, ಅದ್ರ ಕಂಡೀಷನ್ಸ್ಗಳಿರುತ್ತೆ, ಎಲ್ಲ ಫಾಲೋ ಮಾಡಿ ಆಮೇಲೆ ಬರೋದಿರುತ್ತೆ. ಸೊ ಹಾಗಾಗಿ ಯಾರು ಈ ರೀತಿಯಾದಂಥ ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಹಾಗೆ ಯಾವುದೇ ರೀತಿ ಅಕೌಂಟ್ ತೆರಿಬೇಕಂತೇನಿಲ್ಲ, ನಿಮ್ಮ ಇಚ್ಛೆ. ನಿಮಗೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಬೇಕು ಅಂತಂದರೆ ಮಾಡಿಸ್ಕೋಬೋದು. ಇಲ್ಲಿ ಮಹಾಲಕ್ಷ್ಮಿ ಯೋಜನೆಗೆ ಅಂತ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿಸೋದಕ್ಕೆ ಯಾರೂ ಕೂಡ ಹೋಗಬೇಡಿ. ನಿಮ್ಮ ಹತ್ರ ಇವಾಗ ಆಲ್ರೆಡಿ ಸಾಕಷ್ಟು ಅಕೌಂಟ್ ಇದೆ ಅಂತಂದರೆ ಅದೇ ಸಾಕಾಗುತ್ತೆ.
ಗೃಹಲಕ್ಷ್ಮಿ ಹಣನ ಪಡಿತೀರಾ ಅಂತಂದರೆ ನಿಮ್ಗೆ ಯಾವುದೇ ರೀತಿ ಅಕೌಂಟು ಬೇಕಾಗಿಲ್ಲ. ಆ ರೀತಿ ಏನಾದರೂ ಕಂಪಲ್ಸರಿಯಾಗಿ ಮಾಡಿಸ್ಲೇಬೇಕು ಅಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಯಾರು ಕೂಡ ಈ ರೀತಿ ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಗೊತ್ತಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತುಂಬಾ ಧನ್ಯವಾದ.